ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಾಳೆನ ಗೌರಿಶಂಕರ ಧಾರಾವಾಹಿಯ ಸಂಚಿಕೆ ಹೇಗಿದೆ ನೋಡೋಣ ಬನ್ನಿ. ಇತ್ತ ಸುನಂದ ಮನೆ ಬಿಟ್ಟು ಹೊರಗೆ ಬಂದ್ಬಿಟ್ಟಿದ್ದಾಳೆ. ಅವಳನ್ನ ಗೌರಿ ಮತ್ತೆ ಶಂಕರ್ ಇಬ್ರು ಕೂಡ ಹುಡುಕೋಡ್ತಾರೆ. ಎಲ್ಲಿ ಹುಡುಕಿದ್ರು ಕೂಡ ಸಿಗೋದಿಲ್ಲ. ಅವಳು ಪಾಪ ಅಲ್ಲೊಂದ್ ಕಡೆ ದೇವ್ರ ಮುಂದೆ ನಿಂತ್ಕೊಂಡು, ಎಂದಿಗಪ್ಪ ನನ್ನ ಈ ಕಷ್ಟಗಳನ್ನೆಲ್ಲ ಕಳಿತೀಯ, ನನ್ಗೆ ಯಾಕಿಂತ ಶಿಕ್ಷೆ ಅಂತ ಹೇಳಿ ಅನ್ಕೊಂಡ್ ನಿಂತಿರ್ತಾಳೆ ಕನಕದಾಸರ ಪ್ರತಿಮೆ ಮುಂದೆ. ಆನಂತರ ಹಂಗ ಅನ್ಕೊಂಡವಳು ಮುಂದೆ ಹೆಜ್ಜೆ ಇಡಕ್ ಹೋಯ್ತಾಳೆ. ಪಾಪ ಅವಳಿಗೆ ಎತ್ತಿಡಕ್ಕೆ ಆಗೋದಿಲ್ಲ, ಸುಸ್ತಾಗ್ಬಿಡುತ್ತೆ. ಯಾಕೆ ಹಿಂಗ್ ಸುಸ್ತಾಗುತ್ತೆ ನನಗೆ ಅಂತ ಹೇಳಿ ಹಂಗೆ ಬೈಕಿಗೆ ಹೊರ್ಗೆ ನಿಂತ್ಕೋತಾಳೆ. ಆದ್ರೂ ಕೂಡ ಆಗೋದಿಲ್ಲ. ಸೊ ಸ್ವಲ್ಪ ಸುಧಾರಿಸ್ಕೊಂಡ್ ನಡೀತಾ ಬಿಡ್ತಾಳೆ. ಅಲ್ಲೊಂದ್ ಬೈಕ್ ಅಲ್ಲಿ ನಿಂತ್ಕೊಳ್ಳುತ್ತೆ. ನಿಂತಾಗ ನನಗೊಂಚೂರು ಆಸ್ಪತ್ರೆ ಹತ್ರ ಕರ್ಕೊಂಡೋಗ್ ಬಿಡ್ತೀರಣ್ಣ ಅಂತ ಕೇಳ್ತಾಳೆ. ಆ ಕೇಳಿದಾಗ ಈ ಧ್ವನಿ ಎಲ್ಲೋ ಕೇಳ್ದಾಗಿದೆಯಲ್ಲ ಅಂತೇಳಿ ಹೆಲ್ಮೆಟ್ ಹಾಕಿರೋರು ಗೌರಿಯ ಅಪ್ಪ ಅಂತ ಹೇಳಿ ಗೊತ್ತಾಗೋದಿಲ್ಲ. ಶ್ರೀನಿವಾಸ್ ಅವರು ಹೆಲ್ಮೆಟ್ ಹಾಕಿರ್ತಾರೆ. ಅವ್ರಿಗೆ ಅನುಮಾನ, ಎಲ್ಲೋ ಕೇಳಿದೀನಿ ಈ ಧ್ವನಿನ ಅಂತ ಹೇಳಿ ಹಂಗೆ ದಿಟ್ಟಿಸ್ ನೋಡ್ತಾರೆ. ಇವ್ರಿಗೆ ತಕ್ಷಣ ಗೊತ್ತಾಗ್ಬಿಡುತ್ತೆ, ಗೌರವ್ನವರ ಅಪ್ಪ ಅಲ್ವಾ ಅಂತ ಹೇಳಿ ಮುಖ ಪೂರ್ತಿ ಮುಚ್ಕೊಬಿಡ್ತಾಳೆ. ಯಾಕಮ್ಮ ಅಷ್ಟು ಹೆದರ್ತೀಯ, ಬಿಡ್ತೀನಿ ಬಾಮ್ಮ ಅಂತ ಹೇಳಿ ಕರೀತಾರೆ. ಕರೆದಾಗ ಇಲ್ಲ ಬಿಡಿ ನಾನು ಹೋಗ್ತೀನಿ ಅಂತ ಹೇಳಿ ಹೊರಡ್ತಾಳೆ. ಆದ್ರೂ ಕೂಡ ಅವ್ರು ಬಿಡೋದಿಲ್ಲ. ಇತ್ತ ಇಲ್ಲಿ ಗ್ರೀಷ್ಮನ್ ಹುಡುಕೊಂಡು ರುದ್ರ ಮನೆಗ್ ಬರ್ತಾನೆ. ಆ ಮನೆಗ್ ಬಂದವನೇ ಕಾಲಿಂಗ್ ಬೆಲ್ ಒತ್ತುತ್ತಾನೆ. ಕಾಲಿಂಗ್ ಬೆಲ್ ಒತ್ತಾಗ ಗ್ರೀಷ್ಮ ಬಾಗಿಲು ತೆಗಿತಾಳೆ. ಬಾಗಿಲು ತೆಗೆದ್ರೆ ಅವಳಿಗೆ ಶಾಕು, ಇದೇನಿದು ನುಲಿತಾ ನಿಂತಿರ್ತಾನೆ ಅಲ್ಗಿಂಚ್ಕೊಂಡು. ನಿಂತ್ಕೋ, ಬರ್ಬೇಡ ಒಳಕ್ಕೆ ಅಂತಾಳೆ ಸಿಟ್ಟಿನಿಂದ. ಆಮೇಲೆ ಅವನು ರುದ್ರ ಹಲ್ಗಿಂಚ್ಕೊಂಡು, ಗ್ರೀಷ್ಮಿ ನನ್ನ ಬಾಳಿನ ರೇಷ್ಮಿ, ಸೂರ್ಯ ಕಿರಣಗಳ ರಶ್ಮಿ, ಹೆಂಗೆ ಹೆಂಗೆ ನಾನು ಹೆಂಗೆ ನಾನು ಅಂತ ಚಪ್ಪಾಳೆ ತಟ್ಕೊಂಡು ನಗ್ತಾನೆ. ಗ್ರೀಸು, ನನ್ನನ್ನು ನೋಡಕ್ಕೆ ಅಂತವಾ ನೀನು ಸೈಲ್ ತಕ ಬರ್ಲೇ ಇಲ್ಲ, ನೀನ್ ಬರ್ತೀಯ ಅಂತ ಏಟ್ ಕಾಯ್ತಿದ್ದೆ ಗೊತ್ತಾ, ಬರ್ಲೇ ಇಲ್ಲ, ತುಂಬಾ ಬೇಜಾರ್ ಮಾಡ್ಕೊಬಿಟ್ಟೆ ನಾನು ಅಂತ ಅಂತಾನೆ. ನೀನ್ ನೋಡ್ದೆ ನೋಡ್ದೆ ನಂಗೆ ಎಷ್ಟು ಬೇಜಾರಾಗಿತ್ತಂದ್ರೆ ನಂಗೆ ಸರಿಯಾಗಿ ಅನ್ನ ನೀರ್ ಕೂಡ ತಿನ್ಲಿಲ್ಲ ಗೊತ್ತಾ ನಿಂಗೆ, ನೋಡಿಲ್ಲಿ ಶರ್ಟ್ ಎಲ್ಲ ಎಷ್ಟು ಲೂಸ್ ಆಯ್ತವೆ ಅಂತ ತೋರಿಸ್ತಾನೆ. ಸಣ್ಣಾಗ್ಬಿಟ್ಟವ್ನಿ ಗೊತ್ತೇ ಅಂತ ಹೇಳ್ತಾನೆ ಗ್ರೀಸು. ಈ ವಿಷಯ ಏನು ಅಂತ ಅಂದ್ರೆ ನಿಂತ್ಕೊಂಡೆ ಅಲ್ವಾ, ಒಳಗೆ ಯಾಕೆ ಬರ್ತಿದೀಯ, ಇದೇನಮ್ಮ ಗ್ರೀಸು ಹಿಂಗಂತಿದೀಯೇ, ಹ ನಾನು ನಿನ್ ಗಂಡ ಕಣಮ್ಮ, ಅಳಿಯ ಮಾವಮ್ಮನಿಗೆ ಬರಕಿಲ್ವೇ ಹೆಂಗೆ ಸುಮ್ಕಿರವ ನೀನು, ನೀನು ಆ ಮನೆಯ ಆಳಿ ಆಗಿದ್ರೆ ತಾನೇ ನೀನು ಆ ಮಾವನ್ ಬರಕ್ ಮನೆಗ್ ಬರಕ್ ಸಾಧ್ಯ ಅಂತಾಳೆ. ಏನ್ ಆಗ್ ನೋಡ್ತಿದೀಯ? ಮೊದ್ಲು ಕಟ್ಕೊಂಡಿರೋ ಹೆಂಡತಿ ಜೊತೆ ಸರಿಯಾಗಿ ಸಂಸಾರ ಮಾಡೋದನ್ನ ಕಲಿ, ಅವರಿಗೆ ಗೌರವ ಕೊಡೋದನ್ನ ಮೊದ್ಲು ಕಲ್ತ್ಕೊ. ಊರಲ್ಲಿರೋ ಹೆಣ್ಮಕ್ಳನ್ನ ನೋಡಿ ಜೊಲ್ ಸುರ್ಸ್ಬೇಡ. ಗ್ರೀಷ್ಮಿ, ನೀನ್ ಹಿಂಗೆಲ್ಲ ಬಾಯಿಗೆ ಬಂದಂಗ್ ಮಾತಾಡ್ಬಿಡ ಕಣಮ್ಮ, ನಾ ಎಷ್ಟು ಒಳ್ಳೆಯವನು ಅಂತ ನಂಗ್ ಗೊತ್ತದೆ ಅಂತಾನೆ. ನಾನೀಗ ಹಳೆ ರುದ್ರ ಅಲ್ಲ ಕಣಮ್ಮ, ತುಂಬಾ ಬದಲಾಗಿವ್ನಿ ನಾನು, ನಿನ್ ತಾಳಿ ಕಟ್ಟಿದ್ ಕಂಡ ಕಣಮ್ಮ ಅಂತಾನೆ. ನಂಗೆ ನನ್ನ ಹೆಂಡ್ರನ್ ನೋಡ್ದೆ ಇರೋಕ್ಕಾಗೋದಿಲ್ಲ ಅಂತಾನೆ. ಅದಕ್ಕೆ ನಾನು ಹೆಂಗಾರ ಮಾಡಿ ನಾನು ನೋಡ್ಲೇಬೇಕು ಅಂತ ಬಂದೀವ್ನಿ. ಹಿಂಗೆಲ್ಲ ಮಾಡ್ಬೇಡ ಕಣಮ್ಮ, ಹೆಂಡ್ತಿನ ಬಾಯಿಗೆ ಬಂದಂಗ ಮಾತಾಡ್ತಿರೋದು ನೀನು. ನೀ ಸುಮ್ಮನೆ ಇಲ್ಲಿಂದ ಹೋದ್ರೆ ಸರಿ, ಇಲ್ಲಾಂದ್ರೆ ಪರಿಣಾಮ ನೆಟ್ಟಿಗಿರಲ್ಲ ಅಂತ ಹೇಳಿ ಹೇಳ್ತಾಳೆ ಗ್ರೀಷ್ಮ. ಹಂಗೆ ನೋಡ್ತಾ ನಿಂತ್ಕತಾನೆ ರುದ್ರ. ಇಲ್ಲಿಗೆ ಜೊತೆಗೆ ಪಾಪ ಆ ಕಡೆ ಸುನಂದ ತಾನು ಮಗು ತೆಗಿಸ್ಲಿಕ್ಕೋಸ್ಕರ ಹೊರಟಿರ್ತಾಳೆ. ಬೇಡವೇ ಬೇಡ ಈ ಪಿಂಡ ನನಗೆ ಅಂತ ಹೇಳಿ ಹೋಗಿ ಆಸ್ಪತ್ರೆಲಿ ಕೂತ್ಕೊಂಡು ಡಾಕ್ಟರ್ನ ಕೇಳ್ತಾ ಇರ್ತಾಳೆ, ಈ ಮಗು ತೆಗ್ಸ್ಬಿಡಿ ನನಗೆ ಬೇಡ ಅಂತ ಹೇಳಿ. ಅಲ್ಲಿಗೆ ನಾಳಿನ ಈ ಸಂಚಿಕೆ ಪ್ರೋಮೋ ಮುಕ್ತಾಯವಾಗ್ತದೆ. Thanks for watching. ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಕೊಡಿ. ಮತ್ತೊಮ್ಮೆ ಮಗದೊಮ್ಮೆ ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.